ಅಮ್ಮ ಅಮ್ಮ ಸುಮ್ಮನೆ ಎಲ್ಲ ಕೇಳಿ ಸಖತ್ ಇರಿಟೇಟ್ ಮಾಡ್ತಾಳೆ ನನ್ಗೆ ಇವಳು.
ಏನೇ?
ಏ ಅಕ್ಕ, ನಾನು ಹಿಂಗೆಲ್ಲ ಕೈ ಎತ್ತಕ್ ಬೇಡ ಅವನ ಹತ್ರ ಹೋಗಿ ಯಾಕೆ ಕಂಪ್ಲೇಂಟ್ ಇರ್ತೀರ ನನ್ನ ಮೇಲೆ?
ಸುಮ್ಮನೆ ಎಲ್ಲ ಕೇಳಿ ನಿನ್ ಜೊತೆ ಮಾತಾಡ್ತಾ ಇರೋದು.
ಅಮ್ಮ, ಅಕ್ಕಂಗೂ ಸುಮ್ಮನೆ ಕೇಳಿ ನಾನು ನಿಮ್ ಜೊತೆ ಮಾತಾಡ್ತಾ ಇರೋದು.
ಇವಳು ಬದಲು ಒಂದ್ ತಮ್ಮ ಇದ್ರೆ ಚೆನ್ನಾಗಿರ್ತಾ ಇತ್ತು.
ಅಮ್ಮ, ನಂಗೂ ಈ ಅಕ್ಕ ಬೇಡವೇ ಬೇಡ್ದಾಗಿತ್ತಮ್ಮ. ನನ್ಗೆ ಅಣ್ಣನೋ ಅಥವಾ ತಮ್ಮನೋ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಮ್ಮ.
ನನ್ ಬಟ್ಟೆನ ಯಾರನ್ನ ಕೇಳಿ ಹಾಕೊಂಡೆ ನೀನು?
ಅಮ್ಮ, ಅಕ್ಕನ ಬಟ್ಟೆ ಒಂದೇ ಒಂಚೂರು ಕರೆ ಆಗಿದ್ದಕ್ಕೆ ಈ ತರ ಆಡ್ತಿದೆ ಅಮ್ಮ. ಅಕ್ಕ, ನೀನು ನನ್ ಬಟ್ಟೆ ಹಾಕೋ ಅಕ್ಕ, ನಾನೇನ್ ಹಿಂಗ ಆಡಲ್ಲ.
ನನ್ ಬಟ್ಟೆ ನೀನ್ ಹಾಕೋತಾ ಇರೋದು.
ಹ್ಞೂನಕ್ಕ, ನನ್ಗೆ ಯಾರು ಕೊಡ್ಸೋದೇ ಇಲ್ಲ. ಅದಕ್ಕೆ ನಾನು ನಿನ್ ಲಂಚ್ ಬ್ಯಾಗು, ನಿನ್ ಬ್ಯಾಗು, ನಿನ್ ಶೂಸ್ ಎಲ್ಲ ನಾನೇ ಹಾಕೋಬೇಕು. ನಿನ್ಗೆ ಯೂಸ್ ಆಗ್ತಿರೋ ಬಟ್ಟೆ, ನಿನ್ ಇಷ್ಟ ಆಗ್ತಿರೋ ಬಟ್ಟೆ ಎಲ್ಲ ನಾನೇ ಹಾಕೋಬೇಕು. ಅಮ್ಮ, ಅಕ್ಕಂಗ್ ಮಾತ್ರ ಗೇರ್ ಸೈಕಲ್ ಕೊಡ್ಸಿದ್ರಿ, ನನ್ಗ್ ಮಾತ್ರ ಅಕ್ಕಂದ್ ಹಳೆ ಸೈಕಲ್ ಕೊಡ್ಸಿದ್ರಿ. ಹೋಗಿ ಅಮ್ಮ, ನೀವ್ ಅಕ್ಕಂಗ್ ಮಾತ್ರ ಜಾಸ್ತಿ ಪ್ರೀತಿ ತೋರ್ಸೋದು.
ಏನ್ ಐಶು, ಆ ಚಿಕ್ಕ ಹುಡುಗಿ ಜೊತೆ ಕಾಂಪಿಟೇಷನ್ ನಿಂತ್ಕೋತಿಯಲ್ಲ ಐಶು.
ಏನು ಚಿಕ್ಕ ಹುಡ್ಗಿನ ಅವಳು? ಸಣ್ಣ ಸಣ್ಣ ದೊಡ್ಡ ಕತ್ತೆ ಅವಳು. ನನ್ ಚಿಕ್ಕ ಹುಡ್ಗಿನ ಅವಳು? ಏನೇ ಮಾಡಿದ್ರು ಎಕ್ಸ್ಕ್ಯೂಸ್ ಕೊಡ್ತೀಯಲ್ವಾ ಅಮ್ಮ? ನಾನ್ ದೊಡ್ಡ ದೊಡ್ಡವಳು ಅಂತ ಎಲ್ಲ ಅಡ್ಜಸ್ಟ್ ಮಾಡ್ಕೊಳ್ಬೇಕಲ್ವಾ ನಿನ್ಗೆ? ನನ್ಗೆ ಗೊತ್ತು ನಿನ್ಗೆ ಯಾರ ಮೇಲೆ ಜಾಸ್ತಿ ಪ್ರೀತಿ ಅಂತ. ಬರೀ ಪಾರ್ಶಾಲಿಟಿ ಮಾಡ್ತಿದ್ಯಾ ನೀನು. ಎಷ್ಟೇ ಆದ್ರೂ ನಿನ್ ಚಿಕ್ಕ ಮಗಳಲ್ವಾ, ಅದಕ್ಕೆ ನನ್ಗೆ ಅಷ್ಟು ಪ್ರೀತಿ. ನನ್ ಮೇಲೆ ನಿಂಗೆ ಒಂಚೂರು ಪ್ರೀತಿ ಇಲ್ಲ. ಹೋಗಮ್ಮ.